ಆಟ ಹುಡುಗಾಟವೋ ಪರಮಾತ್ಮನಾಟವೋ, ಆಟವೋ ಪಾಠವೋ ಭಗವಂತನಾಟವೋ, ಆಸೆ ಇಟ್ಟವರು ಅವನೇ, ಕನಸು ಕೊಟ್ಟವರು ಅವನೇ.
यह दुनिया में मैं रहा कर, यह दुनिया में लोग सामने चलते रहा है, बट मेरा दरबार में मैं ये दुनिया के छाती ऊपर चलता है। ये क्या बात ऐसा बोल रहा समझो कि कहे तो यह मेरी नया स्टाइल। ವೀರನಗೌಡ, ನಾನು ಪೊಲೀಸ್ ಪಾಟೀಲ್ ವೀರನಗೌಡ. ದೇಸಾಯಿ ಅವರ ದರ್ಬಾರದಲ್ಲಿ ತನ್ನ ಅಧಿಕಾರವನ್ನು ಚಲಾಯಿಸಿ ಛಲದಂಕ ಮಲ್ಲ ಎನಿಸಿಕೊಂಡ ಛಲವೀರನ ವಂಶದ ಮಗ ಅಂದ್ರೆ ಅದು ನಾನೇ. ಓಯ್, ಅಂದಿನಿಂದ ಇಂದಿನವರೆಗೆ ನ್ಯಾಯಾಂಗದ ನೀತಿಯನ್ನು ಎತ್ತಿ ಹಿಡಿದ ನನಗೆ ವಿರೋಧವಾಗಿ ಯಾವ ಒಂದು ಪುಣ್ಯವೂ ಇಲ್ಲ. ಧರ್ಮರಾಜ್, ಈ ದುನಿಯಾದಾಗ ನಿನ್ನ ತಮ್ಮಂದಿರ ಬಲದಿಂದ ನೀನು ಎಷ್ಟೇ ಧರ್ಮ ಪಾಠ ಹೇಳಿ ನಿನ್ನ ಕೀರ್ತಿ ಬೆಳೆಸಿಕೊಂಡರೋ, ಮುಂದೊಂದು ದಿನ ಅದೇ ನಿನ್ನ ತಮ್ಮಂದಿರಿಂದ ಹಳಸಿದ ಅಂಬಲಿಯ ಮುಂದೆ ಕೈ ಒಡ್ಡಿ ಮಾಡಿ ನಿಲ್ಲದಿದ್ದರೆ ನಾನು M L A police Patil ವೀರನಗೌಡನೇ ಅಲ್ಲ. ಧರ್ಮರಾಜ್, ವಿಮಾನ ನಿಲ್ದಾಣ ಇಟ್ಟುಕೊಂಡು ಇವ್ರ ನನಗೆ ನೀನೆಲ್ಲ ರೈತರೊಂದಿಗೆ ಸೇರಿ ನೀನು ನನ್ನೊಂದಿಗೆ ಸಹಕರಿಸಿ ಆ ಭೂಮಿ ನನ್ನಂತ ಮಾಡದಿದ್ರ ಮೋಸದಿಂದ ನಿನ್ನ ತಮ್ಮನೊಬ್ಬನನ್ನು ನನ್ನಂತೆ ಮಾಡಿಕೊಂಡು ಅವನಿಂದಲೇ ನಿಮ್ಮ ಸಂಸಾರಕ್ಕೆ ಕದನ ಹಚ್ಚ ನಾನೆಚ್ಚಿಕೊಂಡಿರುವ ಈ ಭೂಮಿಯನ್ನು ವಶ ಮಾಡಿಕೊಂಡು ಈ ನಾಡಿನ ಚಕ್ರೇಶ್ವರನಾಗಿ ಮೆರೆಯದಿದ್ದರೆ ಓಯ್, ಈ ನನ್ನ ರಾಜಕೀಯ ನಿಸ್ವಾರ್ಥ ಎಂದು ತಿಳಿಯಲೇ ಮಗನ. ಏ ಮಾಂತ್ರಿಕ,
ಅದೇನೆಂದು ಹೇಳಿ ಗೌಡ್ರಿ.
ಸಚಿವರ ಹೇಳಿಕೆಯಂತೆ ಜಿಲ್ಲೆ ವಿಮಾನ ನಿಲ್ದಾಣ ಹೆಸರಿನಲ್ಲಿ ನಮ್ಮ ಫ್ಯಾಕ್ಟರಿಗೆ ಬೇಕಾದ ಭೂಮಿಯನ್ನು ವಶ ಮಾಡಿಕೊಳ್ಳಕ ಜಿಲ್ಲಾಧಿಕಾರಿಗಳಿಗೆ ನೇಮಿಸಲಾಗಿದೆ. ಯಾರ್ಯಾರು ಭೂಮಿ ಕೊಡಾಕ ಒಪ್ಪಿದ್ರು, ಯಾರ್ಯಾರು ಒಪ್ಪಲಿಲ್ಲ, ಅದರ ಮಾಹಿತಿ ತೆಗೆದುಕೊಂಡಿಯಾ?
ಅಂದು ಜಿಲ್ಲಾಧಿಕಾರಿಗಳು ಬಂದಾಗ ರೈತರೆಲ್ಲರೂ ಸೇರಿ ಪ್ರಾಣ ಕೊಡುತ್ತೇವೆ ಹೊರತು ಭೂಮಿ ಕೊಡುವುದಿല്ലെಂದು ಗದ್ದಲ ಮಾಡಿದರು. ಆ ಗದ್ದಲದಲ್ಲಿ ಸಂಗ್ರಹ ಮಾಡುವುದು ಸಾಧ್ಯವಾಗಲಿಲ್ಲ ಗೌಡ್ರಿ.
ಸಾಧ್ಯವಾಗದಿದ್ದರೆ ನಿನ್ನನ್ನು ಗಂಡಸು ಅಂತಾರಲ್ಲಿ ಹೇಳಿ. ಅದು ಈ ಗೌಡನ ಬಲಗೈ ಬಂಟ ಅಂದ್ರೆ ಹೆಂಗಿರ್ಬೇಕು ಗೊತ್ತಾ? ಎಂಟಾಳಿನ ಶಕ್ತಿಯ ಬಂಟನಾಗಿರ್ಬೇಕು. ಆ ಶಕ್ತಿ ವ್ಯಕ್ತಿಗಿಂತ ಶಕುನಿ ಯುಕ್ತಿ ಉಪಯೋಗಿಸಿ ಕೆಲಸ ಮಾಡ್ಬೇಕು ಗೊತ್ತಾ? ಏ ಸೀತಾ,
ಹೇಳ್ರಿ ಅಪ್ಪ ಗೌಡ್ರ.
ನೀನೇನು ಆ ರೈತರ ಭೂ ಸ್ವಾಧೀನದ ಕರಡು ಬಗ್ಗೆ ತಯಾರಿಸಿದ್ಯಾ? ಯಾರ್ಯಾರು ಕೊಡಕ್ಕೆ ಒಪ್ಪಿದರು, ಯಾರ್ಯಾರು ಒಪ್ಪಿದಿಲ್ಲ?
ನೋಡ್ರಿ ಗೌಡ್ರ, ನಿಡೂಣಿ ಅವ್ರ ಏನೈತಿ ಒಂದು ತುಸು ಮಂದಿ ಕೊಡ್ತಾನಂದಾರ್ಯ. ಮತ್ತ ತಿಗಣಿ ಬಿದಿರಿ ಅವ್ರಂತ್ರು ಒಂದು ಸಣ್ಣ ಕಡ್ಡಿ ಸೈಕೆ ಕೊಡುದಿಲ್ಲ ಅಂದ್ರಿ ಅವ್ರು. ಮತ್ತ ನಮ್ಮ ಊರಾನ ಮಂದಿದಂದ್ರು ನಿಮ್ಮದ್ ಒಟ್ಟು ಗೊತ್ತೈತ್ರಿ. ನಿಮ್ಮ ಮ್ಯಾಗ ಲಬ ಲಬ ಲಬಕ್ಕ ಲಬ ಲಬ ಲಬಕ್ಕ ಅಂತೇಳಿ ದಿಕ್ಕಾರ ಕೂಗಾಕತ್ತಾರ್ರಿ ಗೌಡ್ರ.
ಆದರೆ ಎಂಬ ಅಪಸರ್ಹೃದಯ ಘೋಷಿತಾಪತಿ ತಲೆ ತೆಗೆಸಿ ಬಿಡ್ತೀನಿ, ಅದೇನಂತ ಬೇಗನೆ ಹೇಳು.
ತಲೆ ಅಷ್ಟೇ ಏಕೆ ಗೌಡ್ರಿ, ಈ ಮಾಂತ್ರಿಕನ ಯಂತ್ರದಲ್ಲಿ ಅವನೆಷ್ಟೇ ಅಂತರದಿಂದ ಕುಣಿದರು ಅವರನ್ನು ಸ್ವತಂತ್ರದಿಂದ ಹಾರಾಡಲು ಬಿಡಲಾರೆ. ನಾನೇ ಬಲ್ಲಿದವನೆಂದು ಅವನೆಲ್ಲಿಗೆ ಹಕ್ಕಿ ತರ ಹಾರಿ ಹೋದರು ನಾ ರೆಕ್ಕೆ ಬಲಿತ ಗರುಡನಾಗಿ ಆತನ ತಲೆ ತಂದು ಒಪ್ಪಿಸ್ತೇನೆ.
ಕರೆಕ್ಟ್. ಈ ಪೊಲೀಸ್ ಗೌಡನಿಗೆ ಆ ನಲ ಬೇಕು ಒಂದು ಇಲ್ಲ, ಅವರ ತಲೆ ಬೇಕು. ಆ ಕೆಲಸ ನೀ ಮಾಡಿ ತೋರಿಸಲೇಬೇಕು.
ಸಾಧ್ಯವಿಲ್ಲ ಸಾಹುಕಾರ, ಸಾಧ್ಯವಿಲ್ಲ. ನಾನು ಎಂ ಎಲ್ ಎ ಇದ್ದೇನೆಂದು ಆ ರೈತರ ಭೂಮಿಯನ್ನು ಕಿತ್ತುಕೊಳ್ಳಲಿಕ್ಕೆ ನಿನಗೂ ಸಾಧ್ಯವಿಲ್ಲ, ಆ ನಿನ್ನ ಮಾಂತ್ರಿಕನಿಗೂ ಸಾಧ್ಯವಿಲ್ಲ. ನೀನೆಷ್ಟೇ ನಿನ್ನ ಕುತಂತ್ರದಿಂದ ನಿನ್ನ ಚೀಲಗಳ ಕೈಯಿಂದ ಕಿರುಕುಳ ಕೊಡಿಸಿದರು ಅದಕ್ಕೆ ಹೆದರುವ ಹೇಡಿಗಳಲ್ಲ ಈ ರೈತರು. ಅದರಲ್ಲಿ ನಿನಗೆ ಒಂದು ಹಿಡಿ ಮಣ್ಣು ಕೂಡ ಸಿಗಲಾರದು.
ನನಗೆ ಎಚ್ಚರ. ಅದು ಈ ಎಂ ಎಲ್ ಎ ವೀರನಗೌಡನಿಗೆ. ಲೇ ವೀರ್ಯ, ನಾನ್ ಯಾರೆಂಬುದನ್ನು ಅರಿಯದೆ ಮಾತನಾಡಿದ್ರ ಹರಿಸ್ಮರಣೆ ಇಲ್ಲದೆ ಯಮನ ಹಾದಿ ಹಿಡಿಸಿ ಬಿಡ್ತಾನೆ ಲೇ ಮಗನ ಎಚ್ಚರ.
ಏ ನಕರೇಗೌಡ, ಬಾಯಿ ಬಿಗಿ ಹಿಡಿದು ಮಾತನಾಡು. ನಾನು ಯಾರು, ನಾನು ಎಂತವನು ಎಂಬುದನ್ನು ಅರಿಯದೆ ನೀನು ಕೋಣನ ತರ ಮಾತನಾಡಿದರೆ ಈ ಕುರಿ ಬಲ್ಲಿದ ಟಗರು ನಿನ್ನೆದೆಗೆ ಗುದ್ದಿಕೊಳ್ಳುತ್ತಿದೆ. ಎಚ್ಚರ.
ಲೇ ವೀರ್ಯ,
ಏ ಕ್ರೂರ, ಈ ಬೀರ ಸಪ್ಪನ ಬ್ಯಾಳಿ ಬೀರನಲ್ಲಲೇ, ಸಿಕ್ಕಂತೆ ಕುರಿ ಹಾಲು ಕುಡಿದು ಕೆಚ್ಚದೆ ಬೆಳೆಸಿಕೊಂಡಿರುವ ಸಂಗೊಳ್ಳಿ ರಾಯಣ್ಣನ ವಂಶದ ಸೂರ, ಚಿಟ್ಟ ಮೆಣಸಿನಕಾಯಿ ಖಾರ.
ಏ ಬೀರ, ಹುಚ್ಚರ ಹಾಗೆ ಎಚ್ಚರ ತಪ್ಪಿ ಮಾತನಾಡಿ ಬಯಸಿ ಬಂದಿದ್ದನ್ನು ತಿರಸ್ಕರಿಸಿ ಹಾಳಾಗಬೇಡ. ಹಣ ಪಡೆದು ನಿನ್ನ ಗುಣ ಉಳಿಸಿಕೋ.
ಏ ಸೀತಾಪತಿ, ನನ್ನ ಹೆಣ ಹೋಗುವ ಮುನ್ನ ನಿಮ್ಮ ಮೂವರ ಹೆಣ ಉರುಳಿಸುವುದು ನನಗೆ ಚೆನ್ನಾಗಿ ಗೊತ್ತು. ಇದು ಅಂದಿನ ವೀರ ಸಿಂಧೂರು ಲಕ್ಷ್ಮಣ ಮತ್ತು ಸಂಗೊಳ್ಳಿ ರಾಯಣ್ಣನ ಚರಿತ್ರೆಯ ಸ್ಫೂರ್ತಿಯಲ್ಲಿ ಬೆಳೆದ ಗಂಡು ದೇಹ. ನಿಮಗೆ ಕೊನೆಯದಾಗಿ ಮರ್ಯಾದೆಯಿಂದ ಹೇಳಿ ಹೋಗಾಕ ಬಂದೀನಿ. ಆ ಗೋಮಾಳ ದನ ಕುರಿಗಳ ಸ್ವತ್ತು, ಆ ಭೂಮಿ ರೈತರ ಸ್ವತ್ತು. ಗಂಡು ಗುಂಡಿಗೆ ಪೊಲೀಸ್ ಪಾಟೀಲ್ ಹತ್ತಿರ ತಾಕತ್ತಿದ್ದರೆ ಆ ಭೂಮಿಯನ್ನು ಮುಟ್ಟಿ ನೋಡು.
ಸೀತಾಪತಿ, ಕರೆಕ್ಟ್ ಆಗಿ ಹೇಳಿದೆ ನೋಡು ಬೀರ, ಆವೇಶದಲ್ಲಿ ಮಾತನಾಡಿ ಅಲ್ಪನಾಗಬೇಡ. ನೀನು ನನ್ನೊಂದಿಗೆ ಸ್ನೇಹ ಗಟ್ಟಿ ಮಾಡಿಕೊಂಡ್ರ ಯಾರು ಮುಟ್ಟಿ ಮಾತನಾಡಿಸಬಾರ್ದು ಈ ನಾಡಿನಾಗ ಅಂತ ಶ್ರೀಮಂತನಾಗಿ ಮಾಡಿಬಿಡ್ತೀನೋ.
ನಿನ್ನ ಮಾತು ಕೇಳಿ ನಗಬೇಕು ಅಳಬೇಕು ಒಂದು ತಿಳಿಯದಾಗಿದೆ ಎಂ ಎಲ್ ಸಾಹೇಬ್ರೆ.
ಅಳಬಾರ್ದಪ್ಪ, ದುಡ್ಡು ಮಾಡಿಕೊಂಡು ಈ ಜಗದಾಗ ನಗಬೇಕ, ಇಲ್ಲ ಅಂದ್ರೆ ನಿನಗ ಮುಟ್ಟಾಳ ಅಂತಾರ. ಏಯ್ ಸೀತಾಪತಿ, ಹಿಂಗ್ಯಾಕ ಮಾಡಾಕತ್ತೇನಲ್ಲಿ ಬೀರ್ಯ? ಸುಮ್ಮ ಸುಮ್ಮನ ನನ್ನ ತಲೆ ಕೆಡಿಸಿರತ್ತೇನಲ್ಲ, ಇದಕ್ಕೊಂದು ಹಾಕಲೆ ಮನಗಂಡ ಪ್ಲಾನ.
ಹಾಕಿದ ನೀ ನಿಮ್ಮ ಪ್ಲಾನು ಸೀದಾ ಅವನು ನೇಣಿಗೆ ಶರಣಾಗಬೇಕು. ಹಾಗೆ ಹಾಕು.
ಈ ಕತ್ತಿಗೆ ವಯಸ್ಸಾದ್ರು ನಾ ಇವಂಗ ಬುದ್ಧಿನ ಬಂದಿಲ್ರಿ ಗೌಡ್ರ. ಬರ್ರಿ.
ಚಚೆ,
ಲಿಸ್ಟ್ ಮಾಡಿಬಿಡ್ರಿ ಗೌಡ್ರ, ನೂರಕ್ಕೆ ನೂರು ಪ್ಲಾನ್ ಸಕ್ಸಸ್ ಇರದ.
ಏನು ಆ ಬಡ ಬಿಕಾರಿಗಳಿಗೆ ನನ್ನ ತಂಗಿಯನ್ನು ಕೊಡುವುದೇ? ಚಚೆ, ಲೇ ಸೀತಾಪತಿ, ನಿನ್ನ ಮಾತನ್ನು ವಾಪಸ್ ತೆಗೆದುಕೊಂಡು ಬಿಡು. ನಾನು ಯಾರು?
ನೋಡ್ರಿ ಗೌಡ್ರ, ನೀವು ದೊಡ್ಡ ಜಿ ಬಿಜಾಪುರ ಜಿಲ್ಲಾಕ ದೊಡ್ಡ ಗೌಡ್ರದ್ರಿ ಅನ್ನೋದು ಎಲ್ಲಾರ್ಗಿ ಗೊತ್ತೈತೆ. ಮುಂದೊಂದು ದಿನ ಈ ಸೀತಾಪತಿ ಮಾತು ಹೇಳಿದ್ದು ನೆನೆಸ್ತೀರಿ, ಮತ್ತೆ ನೆನಪಿಟ್ಕೋರಿ.
ನಮಸ್ಕಾರ ಗೌಡ್ರೆ,
ಓಹೋ, ರೈತ ಮುಖಂಡನ ಮಗ ಬಾ ಮರಿ, ಏನ ಕೆಲಸ ಬೇಕೆತ್ತ?
ನಾನು I P S ಓದ್ಬೇಕಂತ ಮಾಡಿದ್ದೀನಿ ಗೌಡ್ರೆ, ತಮ್ಮಿಂದ ಸಹಾಯ ಆಗಬೇಕು.
ಹಗ್ಗೋ ಇವನು ಡಾಕ್ಟರ್ ಹೇಳಿದ್ದು ಅದಾತು, ರೋಗಿ ಬಯಸಿದ್ದು ಅದಾತ್ ನೋಡಿದ.
ಇವರ ಕೆಲಸ ಮಾಡಿ ಮುಂದೆ ಮಜಾ ನೋಡಿ ಗೌಡ್ರಿ.
ಇವನ ಒಂದು ಕೆಲಸ ಯಾಕೋ ಹತ್ತು ಕೆಲಸ ಮಾಡಿಕೊಡ್ತೀನಿ. ಯಾಕಂದ್ರೆ ಈ ಶಶಿಧರ ನಮ್ಮ ಹುಡುಗ.
ನನ್ನ ಮೇಲೆ ಇಷ್ಟೊಂದು ಅಭಿಮಾನವೇ ಗೌಡ್ರೆ?
ಓದುವವರ ಮೇಲೆ ಅಭಿಮಾನ ತೋರಿಸುವುದೇ ಈ ಗೌಡನ ಹುಟ್ಟು ಗುಣ. ಓಯ್ ಸೀತಾಪತಿ, ಒಳಗೆ ನಡ್ರಿಲ್ಲ, ಎಲ್ಲ ಹೇಳ್ತಾನೆ ನಿಮಗ.
ಹೆಂಗತ್ತೀರ?
ಏ ಬೀರ್ಯಾ, ಧರ್ಮರಾಜ, ಇಂದಿನಿಂದಲೇ ಶುರುವಾಯಿತಲೇ ನಿಮ್ಮ ಸಂಸಾರಕ್ಕೆ ಕಂಟಕ. ಎಲ್ಲ ಮಗನ, ಅದು ನಮಗೆ ಚಾಲೆಂಜ. ಲೇ ಬೀರ್ಯಾ, ನನ್ನನ್ನು ನಂಬಿ ಬಂದ್ರೆ ನಾನು ಶ್ರೀರಾಮಚಂದ್ರ. ತಿರುಗಿ ಬಿದ್ರ ಗೊತ್ತುಂಟಲ್ಲವೋ ರಾವಣ.